ನಮಸ್ಕಾರ ಸ್ನೇಹಿತರೆ, jnanodayakannada youtube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಿಮ್ಮ ಮೊದಲನೆಯ ಪ್ರಶ್ನೆ ಹೀಗಿದೆ: ಮೊಟ್ಟ ಮೊದಲು ಮೌಂಟ್ ಎವರೆಸ್ಟ್ ಏರಿದ ಭಾರತೀಯ ಮಹಿಳೆ ಯಾರು? Option A Kalpana Chawla, option B Premalatha, option C Bachendri Pal, option D Arunima Sinha. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಬಚೇಂದ್ರಿ ಪಾಲ್. ಬಚೇಂದ್ರಿ ಪಾಲ್ ರವರು ಭಾರತದ ಮೊಟ್ಟ ಮೊದಲ ಮೌಂಟ್ ಎವರೆಸ್ಟ್ ಏರಿದ ಮಹಿಳೆಯಾಗಿದ್ದಾರೆ. ನಿಮ್ಮ ಎರಡನೆಯ ಪ್ರಶ್ನೆ: ಅಂತಾರಾಷ್ಟ್ರೀಯ ರಕ್ತದಾನ ದಿನವನ್ನು ಯಾವಾಗ ಆಚರಿಸಲಾಗುತ್ತದೆ? Option A October 2, option B October 1, option C August 1, option D August 2. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಅಕ್ಟೋಬರ್ 1. ಅಕ್ಟೋಬರ್ 1ರಂದು ಅಂತಾರಾಷ್ಟ್ರೀಯ ರಕ್ತದಾನ ದಿನವನ್ನು ಆಚರಿಸುತ್ತೇವೆ. ನಿಮ್ಮ ಮೂರನೆಯ ಪ್ರಶ್ನೆ: ಯಾವ ಕ್ರೀಡಾಪಟು ನೆನಪಿಗಾಗಿ ರಾಷ್ಟ್ರೀಯ ಕ್ರೀಡಾ ದಿನವನ್ನು ಆಚರಿಸಲಾಗುತ್ತದೆ? Option A Dhyan Chand, option B Sachin Tendulkar, option C Kapil Dev, option D Dhoni. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಧ್ಯಾನ್ ಚಂದ್. ನಿಮ್ಮ ನಾಲ್ಕನೆಯ ಪ್ರಶ್ನೆ: ಭಾರತದ ರಾಷ್ಟ್ರಪತಿ ಭವನ ಎಷ್ಟು ಕೊಠಡಿಗಳನ್ನು ಹೊಂದಿದೆ? Option A 350, option B 450, option C 340, option D 400. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ 340. ರಾಷ್ಟ್ರಪತಿ ಭವನವು 340 ಕೊಠಡಿಗಳನ್ನು ಹೊಂದಿದೆ. ನಿಮ್ಮ ಐದನೆಯ ಪ್ರಶ್ನೆ: ಪಾಂಡವರು ಅಭಿವೃದ್ಧಿಪಡಿಸಿದ ಸಾಮ್ರಾಜ್ಯದ ಹೆಸರೇನು? Option A Indraprastha, option B Avanti, option C Dwarka, option D Hastinapur. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಇಂದ್ರಪ್ರಸ್ಥ. ವೀಕ್ಷಕರೇ, ಇಂತಹ ಜ್ಞಾನಾತ್ಮಕ ಪ್ರಶ್ನೋತ್ತರಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಆಲ್ ಅನ್ನೋದನ್ನು ಸೆಲೆಕ್ಟ್ ಮಾಡಿ. ನಿಮ್ಮ ಆರನೆಯ ಪ್ರಶ್ನೆ: ಹಂಪಿ ನಗರವು ಯಾವ ನದಿಯ ದಂಡೆಯ ಮೇಲಿದೆ? ಆಪ್ಷನ್ ಎ ಕೃಷ್ಣಾ ನದಿ, ಆಪ್ಷನ್ ಬಿ ತುಂಗಭದ್ರಾ ನದಿ, ಆಪ್ಷನ್ ಸಿ ನೇತ್ರಾವತಿ ನದಿ, ಆಪ್ಷನ್ ಡಿ ತುಂಗಾ ನದಿ.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ತುಂಗಭದ್ರಾ ನದಿ. ಹಂಪಿ ನಗರವು ತುಂಗಭದ್ರಾ ನದಿಯ ದಂಡೆಯ ಮೇಲಿದೆ. ನಿಮ್ಮ ಏಳನೆಯ ಪ್ರಶ್ನೆ, ಶ್ರವಣಬೆಳಗೊಳವು ಯಾವ ಧರ್ಮದ ಪ್ರಮುಖ ಯಾತ್ರಾ ಕೇಂದ್ರವಾಗಿದೆ? ಆಪ್ಷನ್ ಎ ಬೌದ್ಧರು, ಆಪ್ಷನ್ ಬಿ ಕ್ರೈಸ್ತರು, ಆಪ್ಷನ್ ಸಿ ಜೈನರು, ಆಪ್ಷನ್ ಡಿ ಮುಸ್ಲಿಮರು. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಜೈನರು. ಶ್ರವಣಬೆಳಗೊಳವು ಜೈನ ಧರ್ಮೀಯರ ಪವಿತ್ರ ಯಾತ್ರಾ ಕೇಂದ್ರವಾಗಿದೆ. ನಿಮ್ಮ ಎಂಟನೆಯ ಪ್ರಶ್ನೆ, ವಿಶ್ವದ ಮೊದಲ ಕ್ಯಾಶ್ಲೆಸ್ ದೇಶ ಯಾವುದು? Option A Hong Kong, option B Singapore, option C America, option D Sweden. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಸ್ವೀಡನ್. ವಿಶ್ವದಲ್ಲೇ ಮೊಟ್ಟಮೊದಲ ಕ್ಯಾಶ್ಲೆಸ್ ದೇಶವೆಂದರೆ ಅದು ಸ್ವೀಡನ್ ಆಗಿದೆ. ನಿಮ್ಮ ಒಂಬತ್ತನೇ ಪ್ರಶ್ನೆ, ಬಾಹ್ಯಾಕಾಶಯಾನಿಯಾದ ಶುಭಾಂಶು ಶುಕ್ಲಾರವರು ಜನಿಸಿದ ರಾಜ್ಯ ಯಾವುದು? Option A Uttar Pradesh, option B Gujarat, option C Karnataka, option D Haryana. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಉತ್ತರ ಪ್ರದೇಶ್. ನಿಮ್ಮ 10ನೆಯ ಪ್ರಶ್ನೆ, ಶುಭಾಂಶು ಶುಕ್ಲಾರವರು ಬಾಹ್ಯಾಕಾಶಯಾನದಲ್ಲಿ ಎಷ್ಟು ಬಾರಿ ಭೂಮಿಯನ್ನು ಸುತ್ತು ಹಾಕಿದರು? ಆಪ್ಷನ್ ಎ 300 ಬಾರಿ, ಆಪ್ಷನ್ ಬಿ 288 ಬಾರಿ, ಆಪ್ಷನ್ ಸಿ 290 ಬಾರಿ, ಆಪ್ಷನ್ ಡಿ 188 ಬಾರಿ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ 288 ಬಾರಿ. ವೀಕ್ಷಕರೇ, ವಿಡಿಯೋ ಇಷ್ಟವಾದಲ್ಲಿ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಾಮೆಂಟನ್ನು ಮಾಡಿ. ವಿಡಿಯೋನ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.